ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಆಸೆ ಧಾರಾವಾಹಿಯ ನಾಳಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಮನೆಯಲ್ಲಿ ಎಲ್ಲರೂ ಕೂಡ ಖುಷಿ ಖುಷಿಯಾಗಿ ಹೊರಗಡೆ ಕುತ್ಕೊಂಡಿರ್ಬೇಕಾದ್ರೆ ಅಲ್ಲಿಗೆ ಮೀನಾ ಬರ್ತಾಳೆ. ಮೀನಾ ಸ್ವೀಟ್ ತಗೊಂಡು ಬಂದಿರೋದನ್ನು ನೋಡಿ ರಂಗನಾಥ್ ಕೇಳ್ತಾನೆ, ಏನಮ್ಮ ಮೀನಾ ಇವತ್ತು ಎಲ್ರಿಗೂ ಸ್ವೀಟ್ ತಗೊಂಡು ಬಂದಿದ್ಯಲ್ಲ, ಏನು ವಿಷಯ ಅಂತ ಕೇಳಿದಾಗ ಮೀನಾ ಹೇಳ್ತಾಳೆ, ಮಾವ ಇವತ್ತು ನಾನು ನಿಮ್ಮೆಲ್ರಿಗೂ ನಾನೊಂದು ಖುಷಿಯಾದ ವಿಚಾರನ ಹೇಳಬೇಕು. ಇಷ್ಟು ದಿನ ನಾನು ಹೂವನ್ನು ಮಾರಿ ಹೂವನ್ನು ಕಟ್ಟಿ ಮಾರಾಟ ಮಾಡ್ತಿದ್ದೆ, ಆದರೆ ಇವತ್ತು ನನಗೆ ಕಲ್ಯಾಣ ಮಂಟಪ ಡೆಕೋರೇಷನ್ ಮಾಡಲಿಕ್ಕೆ ಆರ್ಡರ್ ಸಿಕ್ಕಿದೆ ಮಾವ, ನನಗಂತೂ ತುಂಬಾ ಖುಷಿ ಆಗ್ತಿದೆ. ಹತ್ತು ಸಾವಿರ ಅಡ್ವಾನ್ಸ್ ಬೇರೆ ಕೊಟ್ಟಿದ್ದಾರೆ, ಮಿಕ್ಕಿದ ಅಮೌಂಟನ್ನು ಡೆಕೋರೇಷನ್ ಮಾಡಿ ಆದಮೇಲೆ ಕೊಡ್ತಾರೆ ಅಂತ ಹೇಳಿದ್ದಾರೆ ಮಾವ ಅಂತ ಹೇಳಿದಾಗ ರಂಗನಾಥ್ನಿಗೆ ತುಂಬಾ ಖುಷಿಯಾಗುತ್ತೆ. ನಂತರ ಮೀನಾ ಎಲ್ರಿಗೂ ಸ್ವೀಟನ್ನು ಕೊಟ್ಟಾಗ ಸೂರ್ಯ ಹೇಳ್ತಾನೆ, ಮೀನಾ ಇವತ್ತು ನನಗೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ, ನಿನ್ನ ಸಾಧನೆಗೆ ಮೆಚ್ಚಲೇಬೇಕು ಅಪ್ಪ, ಇನ್ಮೇಲೆ ನನ್ನ ಹೆಂಡತಿ ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗೋದ್ರಲ್ಲಿ ಯಾವ ಅನುಮಾನನೂ ಇಲ್ಲ ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಓ ಹೂ ಕಟ್ಟಿ ಮಾರಿದ ಮಾತ್ರಕ್ಕೆ ದೊಡ್ಡ ಬಿಸ್ನೆಸ್ ಮ್ಯಾನ್ ಅಂತ ಹೇಳಿ ಯಾರು ಹೇಳಿದ್ದು ನಿನಗೆ? ಹೂ ಮಾರುವ ಬಿಸ್ನೆಸ್ ಅದೊಂದು ಬಿಸ್ನೆಸ್ ಆಗಲಿಕ್ಕೆ ಸಾಧ್ಯನಾ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಏಕೆ ನೀನು ಪಾತ್ರೆ ಮಾರಾಟ ಮಾಡಿದರೆ ಅದು ಅದು ಬಿಸ್ನೆಸ್, ಅದು ಬಿಸ್ನೆಸ್ ಮ್ಯಾನ್ ಆಗುವ ಲಕ್ಷಣ. ಆದರೆ ಇವಳು ಹೂ ಮಾರಾಟ ಮಾಡಿ ಡೆಕೋರೇಷನ್ ಮಾಡಿದರೆ ಅದು ಬಿಸ್ನೆಸ್ ಅಲ್ವಾ, ಯಾಕೆ ಈ ರೀತಿ ಎಲ್ಲ ಅಂದ್ಕೊಳ್ತಿದ್ಯಾ, ನಿನಗೆ ಸ್ವಲ್ಪನೂ ಐಡಿಯಾ ಅನ್ನೋದೇ ಇಲ್ಲ ಕಣೋ ಪೆಂಗೆ ಅಂತ ಹೇಳಿ ಸೂರ್ಯ ನಗಾಡ್ತಾನೆ. ಆವಾಗ ಸೂರ್ಯ ಶ್ರುತಿ ಹೇಳ್ತಾಳೆ, ಸರಿಯಾಗಿ ಹೇಳಿದರೆ ಸೂರ್ಯ ಅವರೇ, ಮೀನವರಂತೂ ಇನ್ನೂ ಒಳ್ಳೆ ಬಿಸ್ನೆಸ್ ಮ್ಯಾನ್ ಆಗೋದ್ರಲ್ಲಿ ಯಾವ ಅನುಮಾನನೂ ಇಲ್ಲ, ನನಗೂ ಕೂಡ ತುಂಬಾ ಖುಷಿ ಆಯಿತು ಮೀನಾ, ಕಂಗ್ರ್ಯಾಚುಲೇಷನ್ಸ್ ಅಂತ ಹೇಳಿದಾಗ ಮೀನಾ ಕೂಡ thank you ಶ್ರುತಿ ಅಂತ ಹೇಳ್ತಾಳೆ. ನಂತರ ಸೂರ್ಯ ಹೇಳ್ತಾನೆ, ಮೀನಾ ನೀನು ಬರೀ ಸ್ವೀಟನ್ನು ಕೊಟ್ಟು ಸೆಲೆಬ್ರೇಟ್ ಮಾಡಿದರೆ ಆಗೋದಿಲ್ಲ, ನಮ್ಮೆಲ್ಲರಿಗೂ ಬಿರಿಯಾನಿ ತಿನ್ನಬೇಕು ಅಂತ ಆಸೆ ಆಗ್ತಿದೆ, ಹಾಗಾಗಿ ನೀನು ಸೂಪರಾಗಿ ವೆಜ್ ಬಿರಿಯಾನಿ ಮಾಡ್ತೀಯಲ್ವಾ, ಅದನ್ನೇ ಮಾಡ್ಕೊಂಡು ಬಾ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಸರಿ ರೀ ಮಾಡ್ಕೊಂಡು ಬರ್ತೀನಿ ಅಂತ ಹೇಳಿ ಅಡುಗೆ ಮನೆಗೆ ಹೋಗ್ತಾಳೆ. ಈ ಕಡೆ ಮೀನಾ ವೆಜ್ ಬಿರಿಯಾನಿ ಮಾಡ್ತೀನಿ ಅಂತ ಹೇಳಿದ ತಕ್ಷಣ ಶ್ರುತಿ ಶಾಂತಿ ಮತ್ತು ಮನೋಜ್ಗೆ ಟೆನ್ಷನ್ ಸ್ಟಾರ್ಟ್ ಆಗುತ್ತೆ. ಆವಾಗ ಮನೋಜ್ಗೆ ಶಾಂತಿ ಹೇಳ್ತಾಳೆ, ನೋಡಿದ್ರ ನೋಡಿದ್ಯಾ ಮನೋಜ್, ನಿನ್ನ ದೆಸೆಯಿಂದ ನಾನು ಕೂಡ ಅವಳು ಮಾಡುವ ಇವತ್ತು ಬಿರಿಯಾನಿ ತಿನ್ನಲಿಕ್ಕೆ ಆಗೋದಿಲ್ವಲ್ಲ, ಏನು ಮಾಡೋದು ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಹ್ಞೂ ಅಮ್ಮ ನನಗೂ ಕೂಡ ಕೂಡ ಅದೇ ಟೆನ್ಷನ್ ಆಗ್ತಾ ಇರೋದು, ನನಗೂ ಬಿರಿಯಾನಿ ಹೆಸರು ಕೇಳಿದ ತಕ್ಷಣ ಬಿರಿಯಾನಿ ಬೇಕು ಅಂತ ಅನಿಸ್ತಿದೆ ಅಮ್ಮ, ಏನು ಮಾಡೋದು ಅಂತಲೇ ಗೊತ್ತಾಗ್ತಿಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಶ್ರುತಿ ಗಟ್ಟಿಯಾಗಿ ಹೇಳ್ತಾಳೆ, ಮೀನಾ ಅವರೇ ಆದಷ್ಟು ಬೇಗ ಬಿರಿಯಾನಿ ಮಾಡ್ಕೊಂಡು ಬನ್ನಿ, ನನಗಂತೂ ತುಂಬಾ ಹಸಿವಾಗ್ತಾ ಇದೆ, ನಾನು ಇವತ್ತು ಬಿರಿಯಾನಿ ತಿಂದ್ಕೊಂಡೆ ಡಬ್ಬಿಂಗ್ ಮಾಡಲಿಕ್ಕೆ ಹೋಗುದು ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಏನಮ್ಮ ಶ್ರುತಿ ನೀನು ಬಿರಿಯಾನಿ ತಿಂತೀಯ ಅಂತ ಕೇಳಿದಾಗ ಶ್ರುತಿ ಹೇಳ್ತಾಳೆ, ಯಾಕತ್ತೆ ನನಗೆ ತಿನ್ನಲಿಕ್ಕೆ ಬಾಯಿ ಇಲ್ವಾ ಅಂತ ಕೇಳಿದಾಗ ಶಾಂತಿ ಹೇಳ್ತಾಳೆ, ಹಾಗಲ್ಲಮ್ಮ ಶ್ರುತಿ, ಅದು ನೀನು ಆ ಮೀನಾ ಇಬ್ಬರು ಕೂಡ ಜಗಳ ಮಾಡ್ಕೊಂಡಿದ್ರಿ ಅಲ್ವಾ, ಅಂದಮೇಲೆ ನೀನು ಅವಳು ಮಾಡಿದ ಬಿರಿಯಾನಿ ತಿಂತೀಯ ಅಂತ ಕೇಳಿದಾಗ ಶ್ರುತಿ ಹೇಳ್ತಾಳೆ, ಇದೊಳ್ಳೆ ಕತೆ ಐತಲ್ಲ ಅತ್ತೆ, ನನಗೆ ಯಾರ ಮೇಲೆ ಕೋಪ ಇದ್ರು ಏನೇ ದ್ವೇಷ ಇದ್ರು ಸಹಿತ ನಾನು ಹೊಟ್ಟೆಗೆ ಏನೂ ಕಮ್ಮಿ ಮಾಡ್ಕೊಳ್ಳೋದಿಲ್ಲಪ್ಪ, ನನಗೆ ಬೇಕು ಅಂದಿದ್ದು ಬೇಕೆ, ಏನಂತೀರ ಸೂರ್ಯ ಅವರೇ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಹ್ಞೂ ಮತ್ತೆ ಸ್ವಲ್ಪ ಪಡೆ ನೀ ಹೇಳ್ತಾ ಇರೋದು ಕರೆಕ್ಟಾಗಿಯೇ ಇದೆ, ಹೊಟ್ಟೆಗೆ ಬೇಕನ್ಸ್ ಅನ್ಸಿದ್ರಲ್ಲಿ ನಾವು ತಿನ್ನಲೇಬೇಕು, ಅದಕ್ಕೆ ಯಾವುದೇ ಅನ್ಮ ಯಾವುದೇ ತೊಂದರೆ ಮಾಡ್ಕೊಳ್ಬಾರ್ದು ಅಂತ ಹೇಳಿದಾಗ ಶ್ರುತಿ ನಗಾಡ್ತಾಳೆ. ನಂತರ ಶಾಂತಿ ಮನೋಜ್ ರೋಹಿಣಿ ಮೂರು ಜನ ರೂಮ್ಗೆ ಹೋಗ್ತಾರೆ. ಆವಾಗ ಬಿರಿಯಾನಿ ಪರಿಯ ಪರಿಮಳ ನೋಡಿ ಶಾಂತಿ ಹೇಳ್ತಾಳೆ, ಅಯ್ಯೋ ಮನೋಜ್ ಏನು ಮಾಡೋದು, ನನಗಂತೂ ಬಿರಿಯಾನಿ ಪರಿಮಳ ತಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ, ಅಷ್ಟು ಬೇಕು ಬೇಕು ಅಂತ ಅನಿಸ್ತಿದೆ ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಹ್ಞೂ ಅಮ್ಮ ಏನು ಮಾಡೋದು ಇವಾಗ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಮನೋಜ್, ಇವಾಗ ನಿಮ್ಗೊಂದು thanks ಹೇಳ್ತೀನಿ. ನಿನ್ನೆ ನೀವು ಅಮ್ಮ ನಿಮಗೆ ಯಾರಿಷ್ಟ ಅಂತ ಕೇಳಿದಾಗ ಅಮ್ಮನ ಹೆಸರನ್ನು ಹೇಳಿದ ತಕ್ಷಣ ನನಗೆ ಸ್ವಲ್ಪ ಕೋಪ ಬಂದಿತ್ತು. ಆದರೆ ಇವತ್ತು ತುಂಬಾ ಖುಷಿ ಆಗ್ತಾ ಇದೆ. ಒಂದು ವೇಳೆ ನೀವೇನಾದರೂ ನನ್ನ ಹೆಸರನ್ನು ಹೇಳಿದರೆ ನಾನು ಮತ್ತು ನೀವು ಇವತ್ತು ವ್ರತ ಮಾಡಬೇಕಿತ್ತು. ಪುಣ್ಯ ನೀವು ಅಮ್ಮನ ಹೆಸರು ಹೇಳಿಬಿಟ್ಟು ನನ್ನನ್ನು ಬಚಾವ್ ಮಾಡಿಬಿಟ್ರೆ ಅಂತ ಹೇಳಿದಾಗ ಶಾಂತಿ ಮತ್ತೆರಡು ಪೆಟ್ಟನ್ನು ಮನೋಜ್ಗೆ ಕೊಟ್ಟು, ಯಾಕೋ ನನ್ನ ಹೆಸರು ಹೇಳಿದೆ, ನೀನು ಇವತ್ತು ನಿನ್ನ ನನ್ನ ಹೆಸರನ್ನು ಹೇಳಿದ್ದಕ್ಕೆ ಇವತ್ತು ನಾನು ನೀನು ವ್ರತ ಮಾಡಬೇಕಾಗಿ ಬಂತು. ಒಂದು ವೇಳೆ ನೀನು ಹೇಳಿಲ್ಲ ಅಂತ ಹೇಳಿದರೆ ನಾನು ಇವತ್ತು ಚಪ್ಪರಿಸ್ಕೊಂಡು ಆ ಬಿರಿಯಾನಿನ ತಿನ್ಬಹುದಿತ್ತು. ಒಂದು ಕೆಲಸ ಮಾಡುವ ಮನೋಜ್, ಆ ವ್ರತನ ನಾಳೆಗೆ ಪೋಸ್ಟ್ಪೋನ್ ಮಾಡಿ ಬಿಡುವ, ಇವತ್ತು ನಾವಿಬ್ಬರು ಆ ಬಿರಿಯಾನಿನ ತಿಂದು ನಾಳೆಯಿಂದ ವ್ರತ ಮಾಡಿಬಿಡುವ ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಇಲ್ಲ ಅಮ್ಮ, ಒಂದು ವೇಳೆ ನಾವು ಹಾಗೇನಾದರೂ ಮಾಡಿದರೆ ಕರ್ಮ ಸುತ್ಕೊಳ್ಳುತ್ತಂತೆ, ಹಾಗಾಗಿ ಹಾಗೆಲ್ಲ ಮಾಡಬಾರ್ದು ಅಮ್ಮ. ಬಿರಿಯಾನಿನ ನಾಳೆ ನಿನಗೆ ಒಳ್ಳೆ ಸ್ಟಾರ್ ಹೋಟ್ಲಿಗೆ ಕರ್ಕೊಂಡೋಗಿ ಬಿರಿಯಾನಿನ ತಿನ್ನಿಸ್ತೀನಿ. ಆದರೆ ಒಂದು ವೇಳೆ ನಮ್ಮ ಬಿಸ್ನೆಸ್ ಹಾಳಾದರೆ ಅಥವಾ ನಿನ್ನ ಆರೋಗ್ಯಕ್ಕೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ಏನು ಮಾಡೋದು ಅಮ್ಮ, ಹಾಗಾಗಿ ಬಿರಿಯಾನಿನ ನಾಳೆ ತಿಂದ್ರಾಯ್ತು ಬಿಡು, ಇವಾಗ ಹಾಗೆ ಸುಮ್ಮನೆ ಕೂತ್ಕೊಂಡು ಬಿಡು, ಇದು ನಮ್ಮನೆಯಲ್ಲಿ ಅಲ್ಲ ಅಂತ ತಿಳ್ಕೊ ಅಮ್ಮ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ನೀವಿಬ್ಬರು ಬೇಕಾದರೆ ಏನು ಬೇಕಾದರೂ ಅಂದ್ಕೊಳ್ಳಿ ಮಾಡ್ಕೊಳ್ಳಿ, ಆದರೆ ನಾನು ಮಾತ್ರ ಬಿರಿಯಾನಿ ತಿನ್ನಲಿಕ್ಕೆ ಹೋಗ್ತೀನಿ ಅಂತ ಹೇಳಿ ರೋಹಿಣಿ ಹೇಳ್ತಾಳೆ. ಆವಾಗ ಶಾಂತಿ ಹೇಳ್ತಾಳೆ, ಏನಮ್ಮ ರೋಹಿಣಿ ನೀನು ತಿನ್ಬಹುದಾ ಅಂತ ಕೇಳಿದಾಗ ರೋಹಿಣಿ ಹೇಳ್ತಾಳೆ, ನಾನು ತಿನ್ಬಹುದು ಅತ್ತೆ, ವ್ರತ ಮಾಡ್ತಿರೋದು ನಾನು ಅಲ್ವಲ್ಲ, ನಿಮ್ಮ ಮನೋಜ್ ಮತ್ತೆ ನೀವು ಅಲ್ವಾ, ಹಾಗಾಗಿ ನೀವಿಬ್ಬರು ತಿನ್ನಬಾರ್ದು ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಏನ್ ರೋಹಿಣಿ ನಾನಿಲ್ಲಿ ಬಿರಿಯಾನಿ ತಿನ್ಲಿಕ್ಕೆ ಆಗ್ತಾ ಇಲ್ಲ ಅಂತೇಳಿ ಒದ್ದಾಡ್ತಾ ಇದ್ರೆ ನೀನು ಹೋಗಿ ತಿಂತೀನಿ ಅಂತ ಹೇಳ್ತಿದ್ಯಲ್ಲ, ಇದು ಸರಿನಾ ಅಂತ ಕೇಳಿದಾಗ ರೋಹಿಣಿ ಹೇಳ್ತಾಳೆ, ಏನು ಮಾಡೋದು ಮನೋಜ್, ನನಗಂತೂ ಬೇಕು ಅಂತ ಅನಿಸ್ತಾ ಇದೆ, ನಾನು ಹೇಗೂ ನಿಮ್ಮ ವ್ರತದಲ್ಲಿ ಇಲ್ವಲ್ಲ, ಹಾಗಾಗಿ ನಾನು ತಿನ್ಕೊಂಡು ಬರ್ತೀನಿ ಆಯ್ತಾ, ನಿಮ್ಮಿಬ್ರದ್ದು ಸೇರಿಸಿ ನಾನೇ ತಿನ್ಕೊಂಡು ಬರ್ತೀನಿ ಅಂತ ರೋಹಿಣಿ ಹೊರಡ್ತಾಳೆ. ನಂತರ ಬಿರಿಯಾನಿ ಸೂಪರ್ ಆಗಿದೆ ಚೆನ್ನಾಗಿದೆ ಅಂತ ಹೇಳಿ ಎಲ್ಲರೂ ಕೂಡ ತಿಂತಾ ಇರೋದನ್ನು ನೋಡಿ ಶಾಂತಿ ಮತ್ತೆ ಮನೋಜ್ಗೆ ತುಂಬಾನೇ ಹೊಟ್ಟೆ ಹುರ್ಕೊಳ್ತಾರೆ. ನಂತರ ಮನೋಜ್ ಮತ್ತೆ ಶಾಂತಿ ತುಂಬಾನೇ ಕೋಪ ಮಾಡಿಕೊಂಡು ರೂಮ್ಗೆ ಹೋಗಿ ಕೂತ್ಕೊಳ್ತಾರೆ. ಈ ಕಡೆ ಪೂಜಾ ರೋಹಿಣಿಗೆ ಕಾಲ್ ಮಾಡಿ, ರೋಹಿಣಿ ಸ್ವಲ್ಪ ಬೇಗ ಬಾ, ಇವತ್ತು ಸ್ವಲ್ಪ ನಿನ್ನ ಹತ್ರ ಅರ್ಜೆಂಟಾಗಿ ಮಾತಾಡ್ಲಿಕ್ಕಿದೆ ಅಂತ ಹೇಳಿದಾಗ ರೋಹಿಣಿ ಸರಿ ನಾನು ಬೇಗ ಬರ್ತೀನಿ ಅಂತ ಹೇಳಿ ಪಾರ್ಲರ್ಗೆ ಹೋಗ್ತಾಳೆ. ಆವಾಗ ಪೂಜನ ಹತ್ರ ಏನು ಪೂಜಾ ಬೇಗ ಬರಲಿಕ್ಕೆ ಹೇಳಿದ್ಯಲ್ಲ ಅಂತ ಹೇಳಿ ಹಿಂದ್ಗಡೆ ನೋಡಿದಾಗ ಅಲ್ಲಿ ಮೇಕೆ ಮಂಜಣ್ಣ ಕುಳಿತುಕೊಂಡಿರೋದನ್ನ ನೋಡಿ ಶಾಕ್ ಆಗ್ತಾಳೆ. ಪೂಜಾ ಇವನ್ಯಾಕೆ ಇಲ್ಲಿಗೆ ಬಂದಿದ್ದಾನೆ, ಇವನಿಗೆ ಬರಲಿಕ್ಕೆ ಹೇಳಿರೋದು ಯಾರು, ನಮ್ಮ ಕಣ್ಣಿಗೆ ಎಲ್ಲಿ ಇವನು ಕಾಣಿಸ್ಕೊಳ್ಬಾರ್ದು ಅಂತ ಹೇಳಿದ್ವಿ ಅಲ್ವಾ, ಮತ್ತೇಕೆ ಇವನು ಬಂದಿರೋದು ಅಂತ ಹೇಳಿದಾಗ ಪೂಜಾ ಹೇಳ್ತಾಳೆ, ನಾನೇ ಹೇಳಿರೋದು ರೋಹಿಣಿ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಏನೇ ಪೂಜಾ ನಿನಗೆ ಏನಾದರೂ ತಲೆಗಿಲಿ ಕೆಟ್ಟಿದ್ಯಾ, ಇವನನ್ನ ಇಲ್ಲಿ ಬರಲಿಕ್ಕೆ ಹೇಳಿದರೆ ನನಗೆ ಎಷ್ಟು ಸಮಸ್ಯೆ ಆಗುತ್ತೆ ಅಂತ ಹೇಳಿ ನಿನಗೆ ಗೊತ್ತಲ್ವಾ ಅಂತ ಕೇಳಿದಾಗ ಪೂಜಾ ಹೇಳ್ತಾಳೆ, ಸಮಸ್ಯೆ ಆಗುತ್ತೆ ಅಂತ ಹೇಳಿ ಗೊತ್ತು ರೋಹಿಣಿ, ಅದಕ್ಕೋಸ್ಕರನೇ ನಾನು ಸಮಸ್ಯೆ ಆಗಬಾರ್ದು ಅಂತಲೇ ನಿನ್ನ ಹತ್ರ ಬೇಗ ಬರಲಿಕ್ಕೆ ಹೇಳಿ ಇವನನ್ನ ಇಲ್ಲಿ ಕೂರಿಸ್ಕೊಂಡಿರೋದು ಅಂತ ಹೇಳಿದಾಗ ರೋಹಿಣಿ ಗಾಬರಿಯಾಗಿ ಏನು ಹೇಳ್ತಿದ್ಯಾ ಪೂಜಾ ನೀನು ಅಂತ ಕೇಳ್ತಾಳೆ. ಆವಾಗ ಪೂಜಾ ಹೇಳ್ತಾಳೆ, ಏನು ಅಂತ ಹೇಳಿ ನನ್ನನ್ನು ಕೇಳಿದರೆ ಏನು ಪ್ರಯೋಜನ ಇಲ್ಲ, ಮೇಕೆ ಮಂಜಣ್ಣನ ಬಾಯಲ್ಲೇ ಕೇಳು ಅಂತ ಕೇಳಿದಾಗ ರೋಹಿಣಿ ಹೇಳ್ತಾಳೆ, ಏನು ಮಂಜಣ್ಣ ಏನು ವಿಷಯ ಅಂತ ಕೇಳಿದಾಗ ಮೇಕೆ ಮಂಜಣ್ಣ ಹೇಳ್ತಾನೆ, ನೋಡಮ್ಮ ರೋಹಿಣಿ, ನಾನು ನಿನಗೋಸ್ಕರ ಇಷ್ಟು ದಿನ ಸಹಾಯ ಮಾಡಿದ್ದೀನಿ, ಆದರೆ ಇನ್ಮೇಲೆ ನನಗೆ ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ. ಇಷ್ಟು ದಿನ ಹೇಗೋ ಸುಳ್ಳು ಹೇಳ್ಕೊಂಡು ಬಂದಿದ್ದೀನಿ, ಆದರೆ ನನ್ನ ಕಾಯಕ ನಿಜವಾಗ್ಲೂ ಅದಲ್ಲ. ನಾನು ಸುಳ್ಳು ಹೇಳುವುದು, ಮೋಸ ಮಾಡೋದು, ದರೋಡೆ ಮಾಡೋದು ಇದೆಲ್ಲ ನನಗೆ ಗೊತ್ತೇ ಇಲ್ಲ. ನಾನು ಪ್ರಾಮಾಣಿಕವಾಗಿ ಅಂಗಡಿಯಲ್ಲಿ ಕೆಲಸ ಮಾಡ್ಕೊಂಡಿದ್ದವನು, ನಮ್ಮ ಕಸ್ಟಮರ್ಸ್ಗೆ ಒಳ್ಳೊಳ್ಳೆ ಮಾಂಸನ ಕೊಟ್ಟು ಕಸ್ಟಮರ್ ಜೊತೆ ಒಳ್ಳೆ ರೀತಿಯಿಂದ ಇದ್ದವನು, ಆದರೆ ಇನ್ಮೇಲೆ ನನಗೆ ಹಾಗಿರ್ಲಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಏನಾಯ್ತು ಮೇಕೆ ಮಂಜಣ್ಣ, ಕರೆಕ್ಟಾಗಿ ಫಸ್ಟ್ ನನಗೆ ವಿಷಯ ಹೇಳಿ ಅಂತ ಹೇಳಿದಾಗ ಮೇಕೆ ಮಂಜಣ್ಣ ಹೇಳ್ತಾನೆ ಹೇಳ್ತಾನೆ ಇವತ್ತು ನಮ್ಮ ಅಂಗಡಿಗೆ ಆ ಸು ಮೀನಾ ಬಂದಿದ್ಲು, ಮೀನಾ ಮತ್ತು ಮೀನಿನ ಫ್ರೆಂಡ್ ಬಂದಿದ್ರು ಅಂತ ಹೇಳಿದಾಗ ರೋಹಿಣಿಗೆ ಟೆನ್ಷನ್ ಆಗಿ ಏನು ಹೇಳ್ತಿದ್ದೀರಾ, ಅವಳು ನಿಮ್ಮ ಅಂಗಡಿಗೆ ಯಾಕೆ ಬಂದ್ಲು ಅಂತ ಕೇಳಿದಾಗ ಮೇಕೆ ಮಂಜಣ್ಣ ಹೇಳ್ತಾರೆ, ನನಗೂ ಅದೇ ಆಶ್ಚರ್ಯ ಆಗಿರೋದು, ನಾನು ಮೊದಲು ಮೀನನ್ನ ನೋಡೇ ಇರಲಿಲ್ಲ, ಅವಳ ಫ್ರೆಂಡ್ ಜೊತೆ ಮಾಂಸನ ಕೊಟ್ಟು ಮಾತಾಡ್ತಾ ಇದ್ದೆ, ಆದರೆ ಸಡನ್ನಾಗಿ ಹಿಂದ್ಗಡೆ ತಿರುಗಿದಾಗ ಮೀನನ್ನು ನೋಡಿ ಶಾಕ್ ಆಗಿ ಆಮೇಲೆ ಮುಖಕ್ಕೆ ಟುವೆಲನ್ನು ಹಾಕಿ ಹೇಗೋ ಮ್ಯಾನೇಜ್ ಮಾಡ್ಕೊಂಡ್ಬಿಟ್ಟೆ. ಆದರೆ ಇನ್ಮೇಲೂ ಹಾಗೆ ಇರಲಿಕ್ಕೆ ಆಗೋದಿಲ್ಲ, ಯಾಕೆಂದರೆ ನಮ್ಮ ಅಂಗಡಿಗೆ ಒಂದ್ಸಲ ಮಾಂಸ ತಗೊಳ್ಳಿಕ್ಕೆ ಬಂದಮೇಲೆ ಪದೇ ಪದೇ ಬಂದೇ ಬರ್ತಾರೆ, ಯಾಕಂದರೆ ನಾನು ಕೊಡೋ ಮಾಂಸ ಅಷ್ಟು ಚೆನ್ನಾಗಿರುತ್ತೆ. ಹಾಗಾಗಿ ಇನ್ನೊಂದ್ಸಲ ಮೀನಾ ಮತ್ತೆ ಅಂಗಡಿಗೆ ಬಂದಾಗ ನನಗೆ ಟುವೆಲ್ ಹಾಕೊಂಡಿರಲಿಕ್ಕೆ ಆಗೋದಿಲ್ಲ ಅಲ್ವಾ, ಅವಳಿಗೂ ಕೂಡ ಅನುಮಾನ ಬರುತ್ತೆ ಅಲ್ವಾ. ಹಾಗಾಗಿ ನೀನೇ ಏನಾದರೂ ಆ ಮೀನಾ ಮತ್ತೆ ನಮ್ಮ ಅಂಗಡಿಗೆ ಬರದೇ ಇರುವ ಹಾಗೆ ನೀನೇ ನೋಡ್ಕೊಳ್ಬೇಕು ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಹೀಗೆ ಅಂದರೆ ಹೇಗೆ ಮಂಜಣ್ಣ, ಒಂದು ಕೆಲಸ ಮಾಡಿ ಸ್ವಲ್ಪ ದಿನದ ಮಟ್ಟಿಗೆ ಆ ಅಂಗಡಿನ ಕ್ಲೋಸ್ ಮಾಡಿ, ಇಲ್ಲ ಅಂತ ಹೇಳಿದರೆ ನಿಮ್ಮ ಅಂಗಡಿನೇ ಬೇರೆ ಕಡೆ ಎತ್ತಕೊಂಡು ಹೋಗ್ಬಿಡಿ ಅಂತ ಹೇಳಿದಾಗ ರೋಹಿಣಿ ಮೇಕೆ ಮಂಜಣ್ಣ ಹೇಳ್ತಾರೆ, ಏನಮ್ಮ ರೋಹಿಣಿ ಏನು ಹೇಳ್ತಿದ್ಯಾ, ನಾನು ಆ ಅಂಗಡಿನ ಮುಚ್ಚಿ ಸ್ವಲ್ಪ ದಿನದ ಮಟ್ಟಿಗಾದರೂ ಮುಚ್ಚಿ ಮುಚ್ಚಿದ್ರೆ ನಮ್ಮ ನನ್ನ ನಂಬ್ಕೊಂಡಿರುವ ನಮ್ಮ ಸಂಸಾರದ ಕತೆ ಏನಾಗುತ್ತೆ ಅಂತ ಗೊತ್ತಾ ನಿನಗೆ? ಇನ್ನು ನೀನು ಆ ಅಂಗಡಿನೇ ಬೇರೆ ಕಡೆ ಮಾಡು ಅಂತ ಹೇಳ್ತಿದ್ಯಲ್ಲ, ಅದೆಲ್ಲ ಈ ಈ ಸಿಟಿಯಲ್ಲಿ ಅಷ್ಟೊಂದು ಸುಲಭದ ಮಾತು ಅಂತ ಹೇಳಿ ನೀನು ಅಂದ್ಕೊಂಡಿದ್ದೀಯಾ, ಅದೆಲ್ಲ ಸಾಧ್ಯನೇ ಇಲ್ಲ. ನೀವು ಉಳಿದಿರೋದು ಒಂದೇ ಒಂದು ದಾರಿ ಅಂತ ಹೇಳಿದರೆ ಮೀನಾ ಮತ್ತೆ ಅಂಗಡಿಗೆ ಬರಬಾರ್ದು. ಒಂದು ವೇಳೆ ಮೀನಾ ಮತ್ತೆ ಅಂಗಡಿಗೆ ಬಂದರೆ ಅದು ಅವಳು ಸೂರ್ಯನ ಜೊತೆಗೆ ಏನಾದರೂ ಬಂದರೆ ನಾನು ಸತ್ಯ ಬೇ ಹೇಳದೆ ಬೇರೆ ದಾರಿನೇ ಇಲ್ಲ, ಅವ್ನು ಕೇಳುವ ಪ್ರಶ್ನೆಗೆ ನಾನು ಉತ್ತರ ಕೊಡಲೇಬೇಕು. ಹಾಗಾಗಿ ಅವ್ರು ಬಂದರೆ ಮತ್ತೆ ನಾನು ಸತ್ಯ ಹೇಳೋದು ಒಂದೇ ದಾರಿ, ಹಾಗಾಗಿ ನೀನು ಅವಳು ಆ ಕಡೆ ಮತ್ತೆ ಬರದೇ ಇರುವಾಗೆ ನೋಡ್ಕೊಳ್ಳು ಅಂತ ಹೇಳಿ ಅಲ್ಲಿಂದ ಮೇಕೆ ಮಂಜಣ್ಣ ಹೊರ ಹೊರಡ್ತಾನೆ. ನಂತರ ರೋಹಿಣಿ ಮತ್ತು ಪೂಜಾ ತುಂಬಾ ಟೆನ್ಷನಲ್ಲಿರಬೇಕಾದ್ರೆ ರೋಹಿಣಿಗೆ ಒಂದು ಕಾಲ್ ಬರುತ್ತೆ. ಕಾಲ್ ಪಿಕ್ ಮಾಡಿ ನೋಡಿದಾಗ ಅದು ಕ್ರಿಶ್ ಆಗಿರ್ತಾನೆ. ಅಮ್ಮ ನೀನು ಪಾರ್ಕ್ಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ಯಲ್ವಾ, ಯಾಕೆ ಬಂದಿಲ್ಲ ಅಂತ ಕೇಳಿದಾಗ ಸರಿ ಕಂದ ನಾನು ಬರ್ತೀನಿ, ಸ್ವಲ್ಪ ಬ್ಯುಸಿ ಇದ್ದೀನಿ ಅಂತ ಹೇಳಿ ಕಾಲನ್ನು ಕಟ್ ಮಾಡ್ತಾನೆ. ನಂತರ ರೋಹಿಣಿ ಗಟ್ಟಿಯಾಗಿ ನಗಾಡ್ತಾ ಇರುವುದನ್ನು ನೋಡಿ ಪೂಜಾ ಹೇಳ್ತಾಳೆ, ಏನು ರೋಹಿಣಿ ಯಾಕೆ ಇಷ್ಟೊಂದು ಜೋರಾಗಿ ನಗಾಡ್ತಿದ್ಯಾ ಅಂತ, ನಗಾಡೋ ವಿಷಯ ಆದರೂ ಏನಿದೆ ಇವಾಗ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ನಗಾಡೋ ವಿಷಯ ಏನೂ ಇಲ್ಲ ಕಣೆ, ಅಳಬೇಕಲ್ಲ ಅಂತ ಹೇಳಿ ನಗಾಡ್ತಾ ಇದ್ದೀನಿ. ಯಾಕೆ ನನ್ನ ಜೀವನದಲ್ಲೇ ಈ ಥರ ಆಗ್ತಿದೆ, ಎಲ್ಲ ಕಡೆಯಿಂದಲೂ ಸಮಸ್ಯೆ ಬಂದು ನನ್ನನ್ನೇ ಸುತ್ತುವರಿತಿದೆಯಲ್ಲ, ಏನು ಮಾಡೋದು ಅಂತಲೇ ಗೊತ್ತಾಗ್ತಾ ಇಲ್ಲ ಕಣೆ, ಅದೇ ಟೆನ್ಷನಲ್ಲಿ ನಾನು ಇವಾಗ ನಗ್ತಾ ಇರೋದು, ಏನಾದರೂ ಐಡಿಯಾ ಮಾಡಿ ಏನು ಮಾಡೋದು ಏನು ಮಾಡೋದು ಅಂತ ಹೇಳಿ ಪೂಜೆ ಮತ್ತು ರೋಹಿಣಿ ಇಬ್ಬರು ಕೂಡ ಯೋಚನೆ ಮಾಡ್ತಾ ಇರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಭಾಗದಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.